ಎಲ್ರಿಗೂ ನಮಸ್ಕಾರ ನಾನು ಡಾಕ್ಟರ್ ವಿಶ್ವನಾಥ್ ಅಂತೇಳಿ ಯೋಗನ ಬೆಟ್ಟ ಚಿತ್ರದುರ್ಗ ನೋಡಿ ಇವತ್ತಿನ ದಿವಸ ನಮ್ಮ ಶರೀರದಲ್ಲಿ ಮುಖ್ಯವಾಗಿ ನೋಡ್ಕೊಳ್ಬೇಕಾಗಿರೋದು ಏನು ಅಂದರೆ ಕಣ್ಣು ಕಣ್ಣಿದ್ದರೆ ಇಡೀ ಪ್ರಪಂಚ ನೋಡ್ಬೋದು ಏನು ಬೇಕಾದ್ರೂ ಸಾಧಿಸ್ಬೋದು ಏನು ಬೇಕಾದ್ರು ಮಾಡ್ಬೋದು ಅಂತ ಹೇಳ್ತೀವಿ ಆದರೆ ಕಣ್ಣೇ ಇಲ್ಲ ಅಂದರೆ ಕಷ್ಟ ಜೀವನ ಹಾಗಾಗಿ ಕಣ್ಣುಗಳ ಆರೈಕೆ ಮಾಡಬೇಕು ಅಂದರೆ ನಾವು ಇವತ್ತಿನ ದಿವಸ ಸಾಕಷ್ಟು ಜನನ ನೋಡ್ತಾ ಇದ್ದೀವಿ ನಲವತ್ತು ವರ್ಷದಲ್ಲೇ ಕಣ್ಣುಗಳು ಈರುಳುಗಣ್ಣಾಗಿರೋದು ಆಮೇಲೆ ದೂರ ದೃಷ್ಟಿ ಕಳ್ಕೊಂಡಿರೋದು ಹತ್ತಿರ ದೃಷ್ಟಿ ಕಳ್ಕೊಂಡಿರೋದು ಕಣ್ಣು ಮಂಜಾಗೋದು ಈ ಥರದ ಸಮಸ್ಯೆಗಳನ್ನು ನೋಡ್ತಾ ಇರ್ತೀವಿ ಈ ಕಣ್ಣುಗಳನ್ನು ನಾವು ಪೋಷಣೆ ಮಾಡಬೇಕು ಅಂದರೆ ನಾವು ಊಟದಲ್ಲೂ ಕೂಡ ಪೋಷಕಾಂಶ ಇರೋವಂಥ ಊಟಗಳನ್ನೇ ಮಾಡಬೇಕು ಅದರಲ್ಲೂ ಕೂಡ ವಿಟಮಿನ್ ಎ ಮತ್ತು ವಿಟಮಿನ್ ಇ ಇರೋವಂಥ ಹಣ್ಣುಗಳನ್ನು ಬಳಸೋದು ಬೇಳೆಕಾಳುಗಳನ್ನು ಬಳಸೋದು ಇವುಗಳನ್ನು ಹೆಚ್ಚಿಗೆ ಮಾಡಬೇಕಾಗುತ್ತೆ ಅಂದರೆ ಹಣ್ಣುಗಳಲ್ಲಿ ಯಾವುದು ಅಂದರೆ ಹಳದಿ ಬಣ್ಣದ ಹಣ್ಣುಗಳು ಹಳದಿ ಬಣ್ಣದ ಸಿಪ್ಪೆ ಇರುವಂಥವು ಯಾವುದು ಕಿತ್ತಳೆ ಇರ್ಬೋದು ಮೋಸಂಬೆ ಇರ್ಬೋದು ಹಳಸಿನಣ್ಣ ಇರ್ಬೋದು ಈ ಥರ ಹಳದಿ ಪಪ್ಪಾಯಿ ಇರ್ಬೋದು ಇವುಗಳನ್ನು ನಾವು ಹೆಚ್ಚು ಬಳಸೋದ್ರಿಂದ ಕಣ್ಣಿನ ಆರೈಕೆ ಮಾಡ್ಕೋಬೋದು ಜೊತೆಗೆ ನಮ್ಮ ತರಕಾರಿಗಳಲ್ಲಿ ಕ್ಯಾರೆಟ್ ಅಂತೇಳಿ ಗೆಜ್ರಿ ಅದನ್ನು ಕೂಡ ಹೆಚ್ಚಿಗೆ ನಾವು ಬಳಸೋದ್ರಿಂದ ಮತ್ತು ಅದಕ್ಕೆ ಬೇಕಾದಂಥದ್ದು ಬೀನ್ಸ್ ಅಂತೇಳಿ ಅವುಗಳನ್ನು ಕೂಡ ತರಕಾರಿಯಲ್ಲಿ ಹೆಚ್ಚಿಗೆ ಬಳಸ್ಬೋದು ಈಗ ಈ ಕಣ್ಣುಗಳನ್ನು ಸಮಸ್ಯೆ ಬಂದಿದೆ ಈಗ ಬಂದಂಥ ಸಮಸ್ಯೆನ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತಂದರೆ ನಮಗೆ ಗೊತ್ತಿದ್ದಾಗೆ ಅಂಗೈಯಲ್ಲೇ ಆರೋಗ್ಯ ಅಂತ ಹೇಳ್ತೀವಿ ಇದರಲ್ಲೂ ಕೂಡ ಕಣ್ಣಿಗೆ ಸಂಬಂಧಪಟ್ಟಂಗೆ ತೋರು ಬೆರಳು ಮತ್ತು ಮದ್ಯದ ಬೆರಳಿನ ಬುಡದಲ್ಲಿ ಕೈಯನ್ನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ತಾ ಇರಬೇಕು ಹೆಬ್ಬಟ್ಟಿಂದ ಎಡಗೈಯನ್ನು ಬಲ್ಗೈ ಎಬ್ಬಟ್ಟಿಂದ ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ಇರಬೇಕು ಒಂದು ಹದಿನೈದರಿಂದ ಇಪ್ಪತ್ತು ಸಾರಿ ನಿಧಾನವಾಗಿ ಪ್ರೆಸ್ ಮಾಡ್ತಾ ಇರಬೇಕು ಈ ರೀತಿ ಬೇಕಾದ್ರೆ ಹೆಬ್ಬಟ್ಟಿಂದ ಪ್ರೆಸ್ ಮಾಡ್ತಾ ಇರೋದು ನಂತರ ಇಪ್ಪತ್ತು ಸಾರಿ ತಕ್ಷಣ ಮತ್ತು ಬಲ್ಗೈಗೆ ಈ ರೀತಿ ಹೆಬ್ಬಟ್ಟಿಂದ ಸ್ವಲ್ಪ ಪ್ರೆಸ್ ಇದ್ದರೆ ಅದು ನಮ್ಮ ಕಣ್ಣುಗಳಿಗೆ ಬೇಕಾದಂಥ ಒಂದು ನರಗಳನ್ನು ಸರಿ ಮಾಡ್ತಾ ಹೋಗುತ್ತೆ ಅದ್ರ ಜೊತೆಗೆ ನಾವು ಈ ರೀತಿ ಬೆರಳನ್ನು ಬೆರಳನ್ನು ಕೂಡ ಈ ರೀತಿ ಪೂರ್ತಿ ಪ್ರೆಸ್ ಮಾಡ್ತಾ ಹೋಗಬೇಕು ಒಂದು ಇಪ್ಪತ್ತೈದು ಬಾರಿ ಮಾಡ್ತಾ ಹೋದ್ರಾಗ್ತದೆ ನಂತರ ಮಧ್ಯದ ಬೆರಳು ಈ ರೀತಿ ಪ್ರೆಸ್ ಮಾಡ್ತಾ ಹೋಗೋದು ಎರಡು ಕೈಯಲ್ಲೂ ಕೂಡ ಮಾಡಬೇಕು ಅದೇ ರೀತಿ ನೀವು ನೀವು ಕಾಲುಗಳಲ್ಲಿ ಪಾದದಲ್ಲಿ ಅದು ಪಾದದಲ್ಲೂ ಕೂಡ ಎಬ್ಬೆರಳಿನ ಪಕ್ಕ ಇರೋಂಥ ಎರಡು ಬೆರಳುಗಳನ್ನು ಪ್ರೆಸ್ ಮಾಡ್ತಾ ಹೋಗೋದು ಬೆರಳುಗಳ ಕೆಳಭಾಗದಲ್ಲೂ ಕೂಡ ಪ್ರೆಸ್ ಮಾಡ್ತಾ ಹೋಗಬೇಕು ನಂತರ ಹಣೆಯ ಪಕ್ಕದಲ್ಲಿ ಬೆ ಎಡ ಮತ್ತು ಬಲ ಪಕ್ಕದಲ್ಲಿ ಕೂಡ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡೋದು ಬಿಡೋದು ಪ್ರೆಸ್ ಮಾಡೋದು ಬಿಡೋದು ಈ ರೀತಿ ಮಾಡ್ತಾ ಹೋಗಬೇಕು ನಂತರ ಕಿವಿಯ ಒಂದು ತಳಭಾಗದಲ್ಲಿ ಎರಡು ಕಡೆ ಪಕ್ಕದಲ್ಲೂ ಕೂಡ ಸ್ವಲ್ಪ ಪ್ರೆಸ್ ಮಾಡೋದು ಬಿಡೋದು ಈ ರೀತಿ ಒಂದು ಇಪ್ಪತ್ತರಿಂದ ಇಪ್ಪತ್ತದು ಇಪ್ಪತ್ತೈದು ಸಾರಿ ಮಾಡ್ತಾ ಹೋಗಬೇಕು ನಂತರ ಕಣ್ಣಿನ ಎಕ್ಸಸೈಸ್ ನಿಮಗೆ ಗೊತ್ತಿರೋ ಹಾಗೆ ಮೇಲುಗಡೆ ನೋಡೋದು ಕೆಳಗಡೆ ನೋಡೋದು ಪಕ್ಕಕ್ಕೆ ನೋಡೋದು ಈ ಸಾರಿ ಪಕ್ಕಕ್ಕೆ ನೋಡೋದು ಈ ರೀತಿ ಈ ರೀತಿ ಈ ರೀತಿ ಮೇಲೆ ಕೆಳಗೆ ಮತ್ತು ರೊಟೇಷನ್ ಎಡದಿಂದ ಬಲಕ್ಕೆ ರೊಟೇಷನ್ ಮಾಡೋದು ಕಣ್ಣುಗಳ ಗುಡ್ಡೆಗಳನ್ನು ಮತ್ತು ಬಲದಿಂದ ಎಡಕ್ಕೆ ಪ್ರದಕ್ಷಿಣೆ ಹಾಕ್ಸೋದು ಈ ರೀತಿ ಮಾಡ್ತಾ ಮಾಡ್ತಾ ಕಣ್ಣುಗಳ ಎಕ್ಸಸೈಸು ಮಾಡ್ತಾ ನಂತರ ಯೋಗದಲ್ಲಿ ಷಟ್ಕ್ರಿಯೆಗಳು ಅಂತ ಬರುತ್ತೆ ಅದರಲ್ಲಿ ತ್ರಾಟಕ ಅನ್ನೋದೊಂದು ಆ ತ್ರಾಟಕ ಅಂತಂದರೆ ಕಣ್ಣಿಗೆ ಸಂಬಂಧಪಟ್ಟಂಗೆ ಒಂದು ದೇವ್ರ ಮನೆಯಲ್ಲಿ ಏನು ದೀಪ ಒಂದು ಇಟ್ಟಿರ್ತೀರೋ ಆ ದೀಪವನ್ನು ನೀವು ಬೆಳಿಗ್ಗೆ ಟೈಮ್ ಬೆಳಿಗ್ಗೆ ಅಂತಂದರೆ ಸೂರ್ಯ ಊಟದ್ಕಿಂತ ಮೊದಲೇ ಕತ್ತಲಿರಬೇಕು ಪೂರ್ತಿ ನಿಮ್ಮ ರೂಮನ್ನು ಕತ್ತಲೆ ಕೋಣೆ ಮಾಡ್ಕೊಂಬಿಟ್ಟು ನಿಮ್ಮ ಏನು ಕಣ್ಣಿನ ನೇರಕ್ಕೆ ಆ ದೀಪವನ್ನು ಇಟ್ಕೊಂಡು ಚೇರ್ ಮೇಲೆ ಕೂತ್ಕೊಂಡು ಮಾಡ್ಬೋದು ಚೇರ್ ಮೇಲೆ ಕೂತ್ಕೊಂಡ್ರೆ ಏನೋ ಒಂದು ಡಬ್ಬನೋ ಸ್ಟೂಲ್ ಇಟ್ಕೊಂಡ್ಬಿಟ್ಟು ಕಣ್ಣಿನ ನೀರಕ್ಕೆ ದೀಪ ಇಟ್ಕೊಂಬಿಟ್ಟು ದೀಪವನ್ನು ನೋಡ್ತಾ ಕೂರೋದು ನೆಲದ ಮೇಲೆ ಇಟ್ಕೊಂಡ್ರೆ ಏನು ಟಿಪ್ಪು ಏನೋ ಒಂದು ಸ್ಟೂವ ಇಟ್ಕೊಂಡ್ಬಿಟ್ಟು ಅದನ್ನು ಕೂಡ ಕಣ್ಣಿನ ನೇರಕ್ಕೆ ಮಾಡಿಕೊಂಡು ಮೂರಡಿ ಅಂತರದಲ್ಲಿ ಅಂದರೆ ಒಂದು ಮೀಟ್ರ್ ದೂರದಲ್ಲಿ ಇಟ್ಕೊಂಡ್ಬಿಟ್ಟು ಕಣ್ಣನ್ನು ಪಿಳಕ್ಸ್ತೇನೆ ತಟಸ್ಥವಾಗಿ ನೋಡ್ತಾ ಇರೋದು ಕಣ್ಣಿಗೆ ನಿಮಗೆ ಎಷ್ಟೊತ್ತು ನೋಡಲಿಕ್ಕಾಗುತ್ತೋ ಅಷ್ಟೊತ್ತು ಅಂದರೆ ಕಣ್ಣಲ್ಲಿ ನೀರು ಬರ್ತಾ ಹೋಗುತ್ತೆ ಮೂಗಲ್ಲೂ ಕೂಡ ಸಿಂಪಳ ಬರ್ತಾ ಹೋಗುತ್ತೆ ಈ ಥರ ಒಂದು ಬರ್ತಾ ಇದ್ದಾಗಲೂ ಲೆಕ್ಕಿಸ್ಬಾರ್ದು ಏನು ಒರೆಸ್ಕೊಳ್ಳೋಕ್ಕೂ ಹೋಗಬಾರ್ದು ಬರಲಿ ಇರಿ ಒಂದು ನಿಮಿಷ ಎರಡು ನಿಮಿಷ ಮೂರು ನಿಮಿಷ ಐದು ನಿಮಿಷ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ತನಕನೂ ನೋಡ್ಬೋದು ಕಣ್ಣನ್ನು ಪೀಳಗಿಸ್ಬಾರ್ದು ನಂತರ ನೀವು ಆ ರೀತಿ ಮಾಡಿಬಿಟ್ಟು ಕಣ್ಣನ್ನು ಮತ್ತೆ ಈ ರೀತಿ ಎರಡು ಕೈಯಿಂದ ಕ್ಲೀನಾಗಿ ಉಜ್ಜಿಬಿಟ್ಟು ಬಿಸಿ ಹಾಕೋ ತನಕ ಉಜ್ಜಿ ಕಣ್ಣನ್ನು ನೀವು ಕಣ್ಣನ್ನು ಮುಚ್ಚಿ ನಿಮ್ಮ ಮುಖಕ್ಕೆ ಇಟ್ಕೋಬೇಕು ಈ ರೀತಿ ಇಟ್ಕೊಂಬಿಟ್ಟು ನೀವು ಕಣ್ಣನ್ನು ತೆರೆದ್ಬಿಟ್ಟು ಮತ್ತು ಹೊರಗಡೆ ಲೈಟಾಗಿ ಹಾಕ್ಬಿಟ್ಟು ನಿಮ್ಮ ಕೆಲಸ ಮಾಡ್ಕೋಬೋದು ನಂತರ ಬೆಳಿಗ್ಗೆ ಏಳು ಗಂಟೆ ಸುಮಾರಿಂದ ಎಂಟು ಗಂಟೆ ಒಳಗೆ ಸೂರ್ಯನನ್ನು ಕೂಡ ಒಂದು ಐದು ನಿಮಿಷ ಹತ್ತು ನಿಮಿಷ ಹದಿನೈದು ನಿಮಿಷ ಈ ರೀತಿ ನಿಮ್ಗೆ ಎಷ್ಟೊತ್ತು ನೋಡಲಿಕ್ಕಾಗುತ್ತೋ ಅಷ್ಟೊತ್ತು ಪೀಳಿಸ್ತೇನೆ ಕಣ್ಣು ಪೀಳಿಸ್ಬಾರ್ದು ನೇರವಾಗಿ ನೋಡ್ತಾ ಸೂರ್ಯನನ್ನೇ ದಿಟ್ಟಿಸಿ ನೋಡ್ತಾ ಇರಬೇಕು ಕಣ್ಣಲ್ಲಿ ಆ ಟೈಮಲ್ಲೂ ಕೂಡ ನೀರು ಬರ್ತಾ ಹೋಗುತ್ತೆ ಮೂಗಲ್ಲೂ ಕೂಡ ಸಿಂಬಳ ಬರ್ತಾ ಹೋಗುತ್ತೆ ಅದನ್ನು ನೀವು ಮನಸ್ಸಿಗೆ ತೊಗೋಬೇಡಿ ನಿಮಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ನೋಡಿ ಆಮೇಲೆ ಕಣ್ಣು ಮುಚ್ಚಿ ನಂತರ ನೀವು ಬಾತ್ರೂಮ್ಗೆ ಹೋಗ್ಬಿಟ್ಟು ಒಂದು ಬಕೆಟಲ್ಲಿ ನೀರು ಇರ್ತಾಯಿಲ್ಲ ಟಬ್ಬಲ್ಲಾಗಿರ್ಬೋದು ಬಕೆಟಲ್ಲಾಗಿರ್ಬೋದು ಆ ನೀರನ್ನು ಕಣ್ಣಿಗೆ ಏರ್ಚ್ಕೊಂಡ್ಬಿಟ್ಟು ನಾಲ್ಕೈದು ಸರಿ ಏರ್ಚ್ಕೊಳ್ಳಿ ಆಮೇಲೆ ಒಂದು ಮೃದುವಾದ ಹತ್ತಿ ಹತ್ತಿ ಬಟ್ಟೆ ಏನು ತೊಗೊಂಡ್ಬಿಟ್ಟು ಅದು ಕಣ್ಣಿಗೆ ಒತ್ಕೋಬೇಕು ಪ್ರೆಸ್ ಮಾಡ್ಕೋಬೇಕು ನೀರೆಲ್ಲ ಹೀರ್ಕೊಳೋ ತಗ ಅದನ್ನು ಮಾಡಿ ಮಾಡಿದ ತಕ್ಷಣ ನೀವೇನು ಮಾಡಬೇಕು ಬೆಳಗ್ಗೆ ಎದ್ದ ತಕ್ಷಣ ಆಳು ಬಾಯಿಲೆ ಕರಿಬೇವು ಒಂದು ಹೆಸರಲ್ಲಿ ಸಿಗೋ ಅಂಥದ್ದು ಹದಿನೈದು ಹದಿನಾರು ಇರ್ತವೆ ಇಲ್ಲೇ ಅವನ್ನು ಕೂಡ ಬಾಯ್ಲ್ ಹಾಕ್ಕೊಳ್ಳಿ ಜೊತೆಗೆ ಮೂರು ಬೆರಳಲ್ಲಿ ಸಿಗೋಂಥದ್ದು ಜೀರಿಗೆ ಅದನ್ನು ಕೂಡ ಬಾಯ್ಲಿ ಹಾಕೊಂಡು ಚೆನ್ನಾಗಿ ಜಗಿದು ನುಂಗೆ ಆದಮೇಲೆ ಒಂದು ಲೋಟ ಉಗುರು ಬೆಚ್ಚನ ನೀರಿಗೆ ಒಂದು ಅರ್ಧ ಹೋಳು ನಿಂಬೆ ಹುಳಿ ಇಟ್ಕೊಳ್ಳಿ ಬೇಕಂದರೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ಳಿ ಹಾಕ್ಕೊಂಬಿಟ್ಟು ಕುಡಿಬೋದು ಇಷ್ಟನ್ನು ನೀವು ಪ್ರತಿನಿತ್ಯ ಮಾಡ್ತಾ ಬಂದರೆ ನಿಮಗೆ ಕಣ್ಣಿನ ದೃಷ್ಟಿ ಕ್ರಮೇಣ ಸರಿಯಾಗ್ತಾ ಹೋಗುತ್ತೆ ಇಷ್ಟನ್ನು ಹೇಳ್ತಾ ನಾನು ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ